ಈ ನಮ್ಮ ಒಂದು ಬಾಬಾ ದೇವಸ್ಥಾನ 4ನೇ ವರ್ಷ ತುಂಬ್ತಾ ಇದೆ. ಈ 4ನೇ ವರ್ಷದಲ್ಲಿ ಗುರುಪೂರ್ಣಿಮೆ ಪ್ರಯುಕ್ತ ಬಹಳಷ್ಟು ವಿಜೃಂಭಣೆಯಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ. ನಾವು ಒಂದು ಹೋಮ ಮತ್ತೆ ಬೆಳಗ್ಗಿಂದನೇ ಹೋಮ ಹವನಗಳು ನಡೆಸ್ತಾ ದೇವರ ದರ್ಶನ ಮಾಡ್ತಾ ಇದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಪಾತ್ರೆಗೆ ಪಾತ್ರ ಆಗ್ತಾ ಇದ್ದಾರೆ. ಮತ್ತೆ ಈ ವರ್ಷ ವರ್ಷ ಜನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಮ್ಮ ಒಂದು ಯಲಹಂಕದಲ್ಲಿರುವಂಥ ಸಿಂಗನಾಯಕನಹಳ್ಳಿ ಅಂತೇಳೋ ಈ ಒಂದು ದೇವಸ್ಥಾನ ಬಹಳ ಆ ಜನಗಳಿಗೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಅಭಿಪ್ರಾಯದಿಂದ ಜನ ಬರ್ತಾ ಇದ್ದಾರೆ.
ಸರ್, ಇವತ್ತು ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ಸಾಕಷ್ಟು ಶಿರಡಿ ಸಾಯಿಬಾಬಾ ದೇವಸ್ಥಾನಗಳಿದ್ದಾವೆ. ಆದರೆ ಇವತ್ತು ಇಲ್ಲಿಗೆ ಜಯನಗರ ಕಡೆಯಿಂದ, ಬನಶಂಕರಿ ಕಡೆಯಿಂದಲೂ ಬರ್ತಿದೆ ಸರ್ ಭಕ್ತರು.
ವಿಶೇಷ ವಿಶೇಷ ಏನಿದೆ ಇಲ್ಲಿ?
ಇದ್ರ ಬಗ್ಗೆ ಏನಾಗಿದೆ ಸರ್?
ವಿಶೇಷ ಅಂದ್ರೆ ಒಂದು ಈ ಬಾಬಾ ಒಂದು ಆಶೀರ್ವಾದ ಬಹಳ ಚೆನ್ನಾಗಿ ಆಗಿದೆ ಅನಿಸುತ್ತೆ. ಅದಕ್ಕೆ ಭಕ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅವ್ರಿಗೆ ದೇವ್ರಿಗೆ ಒಳ್ಳೇದು ಮಾಡಲಿ ಅನ್ನೋದು ನಮ್ಮ ಕಡೆಯಿಂದ ಒಂದು ಆಶಿಸ್ತೀವಿ.
ಶಾಸಕರು ಕೂಡ ಬಂದಿದ್ರು, ಫ್ಯಾಮಿಲಿ,
ಹೌದು, ಎಸ್ ಆರ್ ವಿಶ್ವನಾಥ್ ಅವರು ನಮ್ಮ ನೆಚ್ಚಿನ ನಾಯಕರು. ಅವರು ಬಂದು ಮತ್ತೆ ಅವರು ಕುಟುಂಬದವರೆಲ್ಲರೂ ಬಂದು ದೇವರ ದರ್ಶನ ಮಾಡ್ಕೊಂಡು ಹೋದ್ರು ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು.
ಕುಟುಂಬ.
ಮತ್ತೆ ಎಲ್ಲ ಪ್ರಶಾಂತ್ ರೆಡ್ಡಿ, ಎಲ್ಲ ಭಕ್ತಾದಿಗಳು, ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಮುನ್ರೆಡ್ಡಿ, ಎಲ್ಲ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಮತ್ತೆ ಈ ಎಲ್ಲ ಸುಮಾರು ಒಂದು 7-8 ಸಾವಿರ ಜನಕ್ಕೆ ಅನ್ನದಾಸೋಹ ಹಮ್ಮಿಕೊಂಡಿದ್ದೀವಿ. ಬೆಳಗ್ಗಿಂದ ನಡೀತಾ ಇದೆ, ಸಾಯಂಕಾಲ 10 ಗಂಟೆವರೆಗೂ ನಡೀತಾ ಇರ್ತದೆ.
ಸರ್, ಇವತ್ತಿನ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮ ಏನು ಸರ್ ಸಂಜೆ?
ಸಂಜೆ ಒಂದು ಭಕ್ತಿಗೀತೆ ಕಾರ್ಯಕ್ರಮ ಇದೆ, ಮತ್ತೆ ಒಂದು ದೇವಸ್ಥಾನದಲ್ಲಿ ಭಕ್ತಿಗೀತೆ ಕಾರ್ಯಕ್ರಮ, ಮತ್ತೆ ಸಂಗೀತ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮತ್ತೆ ರಾತ್ರಿವರೆಗೂ ಭಕ್ತಾದಿಗಳು ಬರ್ತಾ ಇರ್ತಾರೆ, ಭಕ್ತಿಗೀತೆಗಳು ನಡೀತಾ ಇರ್ತದೆ, ಮತ್ತೆ ದರ್ಶನ ಇರ್ತದೆ, ಅನ್ನದಾಸೋಹ ನಡೀತಾ ಇರ್ತದೆ, ಎಲ್ಲ ನಡೀತಾ ಇದೆ.
ತಮ್ಮ ಹೆಸರು?
ನಾನು ಕೆ ಎನ್ ರಮೇಶ್, ಮಂಜುನಾಥ ಸೇವಾ ಟ್ರಸ್ಟ್ ಅಂತ ನಾವು ನಮ್ಮ ಸ್ವಂತ ಮನೆ ಟ್ರಸ್ಟ್ ಮಾಡ್ಕೊಂಡಿದ್ದೀವಿ. ನಾನು ಅಧ್ಯಕ್ಷನಾಗಿ ದೇವಸ್ಥಾನದ ಸೇವೆ ಸಲ್ಲಿಸ್ತೇನೆ.